ಆ ಕಂಬಳಿ ಇಲ್ದಿದ್ರೆ ಹೊಳ್ಯಾಗ ನೀರ್ ಮೇಲೆ ಹಾಸಿ ಆ ಕಂಬಳಿ ಮೇಲೆ ಕುಂತ ಈಚೆ ಕಡೆದ ಈಗ ಮಾಂಜ್ರಿ ಕಡೆ ದಂಡಿ ದಂಡಿಯಿಂದ ಕೋತ್ವಾಡಿ ದಂಡಿಗೆ ಬಂದಿರತ್ತಾರೆ. ಚೊಚ್ಚಲ ಎಮ್ಮಿ ರೀ ಏಕ್ ಲಾಕ್ ಪಾಂಚ್ ಹಜಾರ್ ರೂಪಾಯಿ ತೊಗೊಂಬರ್ಗಿದ್ರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ನೀನಿಲ್ದ್ರೆ ಚಿಕ್ಕೋಡಿ ಹೋಗಿ ಅದೆಲ್ಲ ಕ್ಲೀನ್ ಮಾಡಿ ಗಣಪತಿ ಗುಡಿದಲ್ಲಿ ಇದನ್ನ ಮಾಡಿದ್ರಲ್ಲ, ಅದು ಪ್ಲಾಸ್ಟಿಕ್ ಹಾಕ್ದ ಬಾಟ್ಲೆಲ್ಲ ಕ್ಲೀನ್ ಮಾಡಿದ್ರಲ್ಲ, ಕ್ಲೀನ್ ಮಾಡಿ ವಿಠಲ್ ಗುಡಿಗೆ ಬಂದಿದ್ರಿ. ವಿಠಲ್ ಗುಡಿಗೆ ಅದು ನಿನ್ನೆ ಫಂಕ್ಷನ್ ಐತ್ರಿ ರೀ, ಪೂಜೆ ಎಲ್ಲ ಐತ್ರಿ ದೇವ್ರದ. ಮತ್ತಿಲ್ದಿದ್ರೆ ನಿಮ್ಗೆ ಹೇಳಿಲ್ಲ ಲಾಸ್ಟ್ಗೆ ನಾ ಇಲ್ಲದ್ರ ಮತ್ತೆ ಬೆಳಿಗ್ಗೆ ವಿಠಲ್ ಗುಡಿಗೆ ಹೋಗೋಣ ಅಂತ. ಅದಕ್ಕೆ ಇವತ್ತು ವಿಠಲ್ ಗುಡಿಗೆ ಹೋಗೋಣ ಅಂತ ಮಾಂಜರಿಗೆ. ಈಗ ಮಾಮ ಬರತ್ತಾರೆ ಜುಗುದಂತ. ಮಾಮ ಇಲ್ಲದ್ರ ಮಾವುಲಿ ಇದಾರೆ ರೀ, ಮಾವುಲಿ ಅಂತ ಕರೀತಾರಲ್ಲ ರೀ, ಮಾವುಲಿ ಇದಾರೆ ರೀ. ಅವ್ರು ಇಲ್ದಿದ್ರೆ ಖಾಯಂ ವಿಠಲ್ಗೆ ಹೋತಾರು. ಅದಕ್ಕೆ ಖಾಯಂ ತಿಂಗ್ಳದಾಗ ಒಮ್ಮೆ ಅಲ್ಲಿ ಪೂಜೆ ಇರ್ತೈತೆ ರೀ ವಿಠ ಇದ್ರಾಗ ಮಾಂಜ್ರಿದಾಗ. ಇವತ್ತು ಇಲ್ದ್ರ ಭೀ ಇವತ್ತು ಭೀ ಐತ್ರಿ ಪೂಜೆ. ಅದಕ್ಕೆ ಪೂಜೆ ಯಾವ ಥರ ಇರ್ತೈತಿ ವಿಠಲ್ನ ಪೂಜೆ ಇಲ್ಲೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ನಾ ಭೀ ಹೊಂಟಿದ್ದಾನೆ ರೀ. ಮತ್ತು ನಿಮಗೆಲ್ಲ ರಿಯಲ್ ಲೈಫ್ದಾಗ ಗೂಸ್ ಬಂಪ್ಸ್ ಇದನ್ನು ಮಾಡೋದೈತಂದ್ರೆ ಎಕ್ಸ್ಪೀರಿಯನ್ಸ್ ಮಾಡೋದೈತೆ ರೀ. ಇವ ಯಾವ್ದಾರ ದೇವ್ರ ಗುಡಿ ಇರ್ತಾವ ಆರತಿ ಎಲ್ಲ ಅಲ್ಲಿ ಹೋಗ್ರಿ. ಯಾಕಂದ್ರೆ ನಿನ್ನೆ ವಿಠಲ್ ಗುಡಿ ಹೋಗಿದ್ದು ರೀ ನಾ ಮತ್ತಗನು, ಅವಾಗೆಲ್ದ ಅಲ್ಲಿ ಆರತಿ ಚಾಲು ಇತ್ತು. ಈ ಥರ ಆರತಿ ಅನ್ನತ್ತಿದ್ರ ಅಂದ್ರೆ ರೀ ಮೈ ಮ್ಯಾಗ ಮುಳ್ಳು ಬರುತ್ತೆ, ಹಂಗೆ ಹಂಗೆ ಗೂಸ್ ಬಂಪ್ಸ್ ಬರತ್ತದ ರೀ. ಆ ಥರ ಆರತಿ ಅನ್ನತ್ತೀರಿ. ಮತ್ತೆ ಇಲ್ಲದ್ರ ಇವತ್ತು ಮಧ್ಯಾಹ್ನ ತನಕ ಪೂರ ಅಲ್ಲೇ ಅವ್ರವ್ರಿ. ಅದೇನ ಬ ನಿನ್ನೆಲ್ಕ ನಿಮ್ಗೆ ಇದನ್ನ ತೋರ್ಸಿರಲ್ಲ ಪಲ್ಲಕ್ಕಿ, ಆ ಪಲ್ಲಕ್ಕಿ ಇಲ್ದಿದ್ರೆ ಮೆರವಣಿಗೆ ತೆಗಿಯೋರು ಊರಾಗೆಲ್ಲ ಪೂರ ರೀ. ಸೊ ಇವಾಗ ಹೋಯ್ತಂದ್ರೆ ಏನು ಮಧ್ಯಾಹ್ನ ಬಂದಿರುತ್ತೆ, ಮಧ್ಯಾಹ್ನ ಬಂದ್ರೆ ಸಾಯಂಕಾಲ ಸ್ವಲ್ಪ ಏನಾರ ಕೆಲಸ ಐತಿ, ಅದು ನಿಮ್ಗೆ ಸಾಯಂಕಾಲ ಹೇಳ್ದನು. ಇವಾಗ ಇಲ್ದಿದ್ರೆ ಮಮ್ಮಿ ನಾಷ್ಟಕ್ಕೆ ಮಾಡಿದಾರು, ನಾಷ್ಟ ಮಾಡ್ರಿ ಅಂತ ನಾಷ್ಟ ಮಾಡಿ ಮಾಂಜ್ರಿಗೆ ಹೋಗ್ರಿ ಅಂತ. ಇವಾಗ ಇದ್ದಿದ್ರೆ ವಿಠ್ಠಲ್ನ ಪೂಜೆ ಎಲ್ಲ ಐತ್ರಿ, ಪೂಜೆ ಮತ್ತು ಅಭಿಷೇಕ ಎಲ್ಲ ಮಾಡಿರಿ. ಇನ್ನಿಲ್ಲದ್ರ ಕೀರ್ತನೆ ಐತ್ರಿ. ಇವಾಗ ಇನ್ನೊಂದು ಒಂದು ತಾಸು ಕೀರ್ತನೆ ಐತ್ರಿ. ಕೀರ್ತನೆ ಆದ್ಕೂಡ್ಲೆ ಅಂದ್ರೆ ಅದಾನ ಒಳಗೆ ಪಲ್ಲಕ್ಕಿ ಇದ್ರಲ್ಲ, ಆ ಪಲ್ಲಕ್ಕಿ ತೊಗೊಂಡ ಇದು ಮಾಂಜ್ರಿ ಏನಿದೆ ಮಾಂಜ್ರಿ ಎಲ್ಲ ಇದನ್ನ ಮಾಡ್ತಾರೆ, ತಿರುಗಾಡ್ತಾರೆ, ರ್ಯಾಲಿ ಮಾಡ್ತಾರೆ ರೀ ಮೆರವಣಿಗೆ. ಅದು ಇವಾಗ ಇಲ್ಲದ್ರ ಕೀರ್ತನೆ ಐತ್ರಿ, ಕೀರ್ತನೆ ಕೇಳಿ. ಆಮೇಲೆ ಪಲ್ಲಕ್ಕಿ ದಿನಕ್ಕೆ ಹಾರಾಕಿದ್ ನೋಡ್ರಿ, ಅದನ್ನ ಭೀ ತೊಗೊಂಡ ನಡ್ವಿ ಸ್ವಲ್ಪ ಇಟ್ಕೊಂಡ್ರೆ ಒಂದು ಐದು ಹೆಜ್ಜೆ, ಯಾಕಂದ್ರೆ ಪಲ್ಲಕ್ಕಿ ಎಲ್ಲ ತೊಗೋಬೇಕಂತಾರೆ ರೀ. ಒಂದು ಐದು ಹೆಜ್ಜೆ ತೊಗೊಂಡು ನಡಿ ನಡಿಬೇಕಂತ ಹೇಳ್ತಾರೆ ರೀ. ಅದಕ್ಕೆ ನಡ್ವಿ ಒಂದು ಪಲ್ಲಕ್ಕಿ ಅದೇನೈತಿ ನೋಡ್ರಿ, ಒಂದು ಐದು ಹೆಜ್ಜೆ ತೊಗೊಂಡು ನಡೀನ್ರಿ ಆತ. ಇಲ್ಲದ್ರೆ ಕೀರ್ತನೆ ಚಲೋ ಐತ್ರಿ, ಕೀರ್ತನೆ ಕೇಳಿ ಬರ್ರಿ.
ಬೆಳಿಗ್ಗೆ ಎಂಟು ಗಂಟೆ ಮಾಂಜ್ರಿ ಹೋಗೇನ್ರಿ. ಅಲ್ಲೆಲ್ಲ ಕೀರ್ತನ ಮತ್ತು ಬಿಸ್ಲೆ ಮಹಾರಾಜರದ್ದು ಇವತ್ತು ಒಂದು ಒಂದನೇ ತಿಥಿ ಐತ್ರಿ. ಸೊ ಅದ್ರ ಸಲುವಾಗಿ ಅಲ್ಲೆಲ್ಲ ಪೂರ ಕಾರ್ಯಕ್ರಮ ಎಲ್ಲ ಇದ್ದು ರೀ. ಪಲ್ಲಕ್ಕಿ ಎಲ್ಲ ಮೆರವಣಿಗೆ ಇತ್ತು, ಮತ್ತು ಅಲ್ಲಿ ಕೀರ್ತನೆ ಎಲ್ಲ ಐತ್ರಲ್ಲ, ಎಲ್ಲ ಮುಗಿಸ್ಕೊಂಡು ಇವಾಗ ಸಾಯಂಕಾಲ ಸಾಯಂಕಾಲ ಇಲ್ಲ ಮಧ್ಯಾಹ್ನ ಮೂರು ಗಂಟೆಗೆ ಬಂದೀನಿ ಮನೆಗೆ. ಬಂದು ಒಂದು ಎರಡು ತಾಸು ರೆಸ್ಟ್ ಮಾಡಿ ಇವಾಗ ಐದು ಗಂಟೆಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾನೆ ರೀ. ಅಲ್ಲೆಲ್ಲ ಮಾತಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಮೌಲಿಗಳು ಅದಾರ್ಲಕ್ರಿ, ಮೌಲಿಗಳೆಲ್ಲ ಪೂರಾ ಹಾಡ ಅನ್ಕೋತ ಪೂರಾ ಇದನ್ನೆಲ್ಲ ಸ್ಪೀಕರ್ಲ್ಲ ಹಚ್ಚಿರಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಪೂರಾ ಜಾಸ್ತಿ ಲೌಡ್ ಇತ್ತು ರೀ, ಅಂದ್ರೆ ಜಾಸ್ತಿ ಸೌಂಡ್ ಇತ್ತು ರೀ. ಅದಕ್ಕೋಸ್ಕರ ವಿಡಿಯೋ ಎಲ್ಲ ಮಾಡಕ್ಕೆ ಬರಲಿಲ್ಲ. ಮಾತಾಡಿ ಎಷ್ಟು ಎಲ್ಲಿ ಆಗಿತ್ತು ಅಲ್ಲಿ ಒಂದು ಕ್ಲಿಪ್ ಒಂದು ಕ್ಲಿಪ್ ವಿಡಿಯೋ ಬಂದ್ ಮಾಡಿರಿ, ಎಲ್ಲರೂ ಇದನ್ನ ಮಾಡೋದು ಬಂದ್ ಮಾಡಿರು. ಅವಾಗ ಇಲ್ದ್ರೆ ಒಂದು ವಿಡಿಯೋ ಮಾಡಿದ್ರಿ ನಡುವ, ಅದನ್ನ ಬಿಟ್ರೆ ಇವಾಗ ಇಲ್ಕ ಕಂಟಿನ್ಯೂ ಮಾಡತ್ತಾನ ರೀ. ಮಾಂಜರವ್ರು ಬಿಸ್ಲೆ ಮಹಾರಾಜರು ಇದಾರಲ್ಲ, ಅವ್ರದ್ದೊಂದು ಸ್ಟೋರಿ ಐತ್ರಿ, ಏನಂದ್ರೆ ನಿಮ್ಗೆ ಹೇಳ್ತೇನೆ ಕೇಳ್ರಿ. ಒಮ್ಮೆ ಇಲ್ದರೆ ಬಿಸ್ಲೆ ಮಹಾರಾಜರ ಪಂಡರ್ಪುರ್ಗೆ ಹೊಂಟಿರ್ತಾರೆ. ಪಂಡರ್ಪುರಕ್ಕೆ ಹೋಗುವಾಗ ನಡುವದ ಕೋತವಾಡಿ ಮುಂದೆ ಬ್ರಿಡ್ಜ್ ತೋರ್ಸಿನ್ರಿ ನಿಮ್ಗೊಂದು ಬರೋ ಒಂದು ವಿಡಿಯೋ ಕ್ಲಿಪ್ ಐತಿ ಬ್ರಿಡ್ಜ್. ಅದಿಲ್ದಿದ್ರ ರೀ ಅಲ್ಲಿ ಬ ಮೊದ್ಲ ಬ್ರಿಡ್ಜ್ ಎಲ್ಲ ಏನ್ ಇರ್ಲಾಗಿತ್ತು ರೀ. ಅವಾಗ ಇಲ್ಲದ್ರ ಅಲ್ಲಿ ಫ್ಲಡ್ ಬಂದಿತ್ತದ್ರಿ, ಅಂದ್ರೆ ನೀರು ಹೊಳಿ ನೀರು ಭಾಳ ಜೋರ್ಲೆ ಹರಿಕತ್ತದ ರೀ ಮಳೆಗಾಲ. ಅವಾಗ ಇಲ್ದಿದ್ರ ಬಿಸ್ಲೆ ಮಹಾರಾಜ ಇದಾರಲ್ಲ, ಅಚ್ಚಿ ಕಡೆ ಸೈಡ್ದಿಂದ ಮಾಂಜ್ರಿ ಕಡೆ ಸೈಡ್ದಿಂದ ಈಚೆ ಕಡೆ ಬರೋದ್ರಿ ಹೊಳಿ ದಾಟಿ ಹೊಳಿ ದಾಟಿ ಬರೋದ್ರಿ ರೀ. ಅವಾಗ ಅವ್ರಿಗೆ ಇನ್ನು ಬ್ರಿಡ್ಜ್ ಇಲ್ರಿ, ಏನಿಲ್ಲ, ನೀರ ಜೋರ್ಲೆ ಹರಿಕದ ಹೊಳೆ ಅಂದ ಬರೋವ್ರ ಹೆಂಗ್ರಿ. ಅವ್ರ ಕಡೆ ಒಂದು ಕಂಬಳಿ ಐತ್ರಲ್ಲ, ಆ ಕಂಬಳಿ ಇಲ್ದಿದ್ರ ಹೊಳ್ಯಾಗ ನೀರ್ ಮೇಲೆ ಹಾಸಿ ಆ ಕಂಬಳಿ ಮೇಲೆ ಕುಂತ ಈಚೆ ಕಡೆದ ಈಗ ಮಾಂಜ್ರಿ ಕಡೆ ದಂಡಿ ದಂಡಿದಿಂದ ಕೋತವಾಡಿ ದಂಡಿಗೆ ಬಂದಿರತ್ತಾರೆ. ಪಂಡರ್ಪುರಕ್ಕೆ ಹೋಗೋ ಸಲುವಾಗಿ ನೋಡ್ರಲ್ಲ ಯಾವ ಥರ ಚಮತ್ಕಾರ ಮಾಡಿದಾರೆ ರೀ. ಅಚ್ಚಿ ಕಡೆಯಿಂದ ಒಂದು ಹೊಳಿ ದಾಟು ಸಲುವಾಗಿ ನೀರು ಭಾಳ ಇತ್ತಾನ, ಹೊಳಿ ದಾಟು ಸಲುವಾಗಿ ಅವ್ರ ಕಡೆ ಏನು ಕಂಬಳಿ ಇತ್ತು ನೋಡ್ರಿ, ಕಂಬಳಿ ಹಾಸಿ ಕಂಬಳಿ ಮೇಲೆ ಕೂತು ಆ ದಂಡಿದಿಂದ ಈ ದಂಡಿಗೆ ಬಂದಾರ. ಎಲ್ಲ ವಿಠಲ್ನ ಮಾಯ ರೀ, ಅದ್ರ ಮ್ಯಾಗ ಕೂತು ಐಂತ ಇದಕ್ಕೆ ಹೋಗಿರತ್ತಾರೆ. ಸೊ ಅದಕ್ಕೂ ಅವ್ರದ್ದು ಭಾ ಅಂದ್ರೆ ಭಾಳ ಇದನ್ನ ಮಾಡ್ತಾರೆ ರೀ, ಪೂಜೆ ಎಲ್ಲ ಮಾಡ್ತಾರೆ ಈ ಕಡೆ ಮಾಂಜ್ರಿ ಕಡೆ ಎಲ್ಲ. ಸೊ ಅದನ್ನ ನಿಮ್ಗೆ ಇವತ್ತು ತೋರ್ಸ್ಬೇಕಂದ್ರೆ ನಾನು ಬೆಳಿಗ್ಗೆಯಿಂದ ಅಲ್ಲೇ ಇದ್ದೇನೆ ರೀ. ಮಧ್ಯಾಹ್ನ ಬೈನು ಪ್ರಸಾದ ಮಹಾಪ್ರಸಾದ ಐತ್ರಿ, ಮಹಾಪ್ರಸಾದ ತೊಗೊಂಡ ಇನ್ನು ಮಧ್ಯಾಹ್ನ ಬೈನ್ ರೀ. ಇವಾಗ ಇಲ್ದಾರ ಪಪ್ಪ ಎಮ್ಗಳು ಮೇವು ಮಾಡ್ಕಾರ್ರಿ, ಇಲ್ಲ ಕಸ ಎಲ್ಲ ಬಂದ್ರೆ ಕಸ ಎಲ್ಲ ತೆಗ್ಯಾರ್ರಿ. ಇನ್ನು ನಾವಿಲ್ದಿದ್ರ ಎಮ್ಗಳು ಶಂಕಸ ಹೊಂಟದ ಅರ್ಬೋ ಚೇಂಜ್ ಮಾಡ್ರಿ ಮೊದಲ ಹೊಸ ಅದಾವು ಹೊಸ ಅದಾವ ರೀ. ಮತ್ತೆ ಎಲ್ಲರ ಗಾನೆಲ್ಲ ಅದಕ್ಕೂ ನಮ್ಮ ಮಮ್ಮಿ ಕಡೆ ಬೇಸ್ಕೊಕತ್ತೈತಿ. ಮೊದ್ಲು ಅರ್ಬೋ ಚೇಂಜ್ ಮಾಡ್ರಿ, ಅದಾಗನ ಬಂದ ಶೇಂಗಸ ತೆಗಿನ್ರಿ ಆತ. ಅದು ಕರ ಒಂದು ಕೇಳ್ತಿರ್ಲಿ, ನೀನು ಯಾರೋ ವಿಡಿಯೋದಾಗ ಕಮೆಂಟ್ ಮಾಡಿದಿರ, ನಾ ಇನ್ನೊಂದು ಕರ ಎಲ್ಲಿ ಇತ್ತು ಆಕಳ ಕರ. ಅದು ಆಕಳ ಕರ ಇಲ್ದಿದ್ರೆ ಕೊಟ್ಟಿದಾವ್ರಿ, ಇವಾಗ ಇವು ಎರಡು ಅದಾವ್ರಿ. ಆಕಳ ಕರ ಕೊಟ್ಟಿದ್ರಿ. ಮತ್ತೆ ಇವತ್ತಿಲ್ಲದ್ರ ಪಪ್ಪ ಎಮ್ಮಿನೂ ಒಂದು ತರ್ಸಿ ಬಂದಿರತ್ತ ರೀ. ಮಧ್ಯಾಹ್ನ ಹೋಗಿರಿ ಗಾಡಿ ತೊಗೊಂಡ ಅಲ್ಲಿಯೋ ಉಗಾರ್ದಾಗ ಒಂದು ಎಮ್ಮಿ ತರ್ಸಿ ಬಂದಿರತ್ತೆ. ಬರೀ ಇದನ್ನ ಫಿಕ್ಸ್ ಮಾಡಿ ಬಂದ್ರೇನ್ರಿ?
ಹ್ಞೂ
ಎಟ್ಟದ್ರಿ?
ಏಕ್ ಲಾಖ ಪಾಂಚ್ ಸಾವಿರ.
ಏಕ್ ಲಾಕ್ ಪಾಂಚ್ ಹಜಾರ್ ರೀ.
ಹ್ಞೂ
ಹಾಲು ಎಟ್ಟು ಕೊಡ್ತಿದ್ರಿ?
ಹಾಲು ಏನು ನಿಂಗೆ ಹೇಳ್ತಾನು, ಹಾಲು ಎಟ್ಟು ಕುಡ್ದಿದ್ದಿ ಕೊಟ್ಟು ಎಟ್ ನಮ್ಮ ದೈವ
ಎಷ್ಟು ಕೊಡ್ತಿದ್ರಿ ಅದ್ರ ಕರೆ ಎಷ್ಟು ಹೇಳಿದಾರೆ ಅವ್ರು?
ಚೋಚಿಲಿ ಐತದ.
ಚೊಚ್ಚಲು ಐತಂದ್ರಿ?
ಹ್ಞೂ
ಚೊಚ್ಚಲ ಎಮ್ಮಿ ರೀ, ಏಕ್ ಲಾಕ್ ಪಾಂಚ್ ಹಜಾರ್ ರೂಪಾಯಿ ತೊಗೊಂಬರ್ಗಿದ್ರಿ. ಇನ್ನಿಲ್ದ್ರ ಮೊದಲು ಶೇಂಗಾಸ್ ತೆಗಿನ್ರಿ ಆತ. ಲೇಟ್ ಆಗಿದ್ರಿ ಟೈಮ್, ಐದುವರೆ ಆಯಿತು. ಶೇಂಗಾಸ್ ತೆಗೆದ ಸ್ವಲ್ಪ ಮತ್ತೆ ಏನಾರ ಕೆಲಸ ಇರ್ತಾವ ಅದು ಮಾಡ್ತೀನಿ ಆತ.
ಅಜ್ಜ ಬರ್ತದಿಲ್ಲ.
ಯಾರು ಅಜ್ಜ ಬರ್ತಾರ? ಇವ್ರು ಭೀ ಬಂದ್ರು ನೋಡ್ರಿ. ಮಧ್ಯಾಹ್ನ ಇಲ್ದಿದ್ರ ನಾವ್ರ ಮಾಂಜ್ರಾಗ ಇದ್ರಲ್ಲ ಹೋಗಿದ್ದು ರೀ. ಅದ್ರ ಹುಲಿ ಇಲ್ದಿದ್ರ ಸಾಲಿ ಹೋಗಿತ್ತು, ಮನೆಗೆ ಹೋಗಿನ್ರಿ ಅವ್ರ ಮನೆಗೆ.
ಹಂಗೆ.
ಅದ್ರ ನಾ ಅವ್ರ ಮಧ್ಯಾಹ್ನ ಭೇಟಿಯಾಗ ಬಂದಿದ್ರು. ನಾ ಅಜ್ಜ ನೀ ಇಲ್ಲಾಗಿದ್ಲೆ ಮನ್ಯಾಗ, ಎಲ್ಲಿ ಹೋಗಿದ್ದಿ? ಹಾ, ನಮ್ಮ ಹುಲಿ ಐತ್ರಿ. ನೀನೆಲ್ಲರೂ ಕೇಳ್ತಾರ ಗೋಲು ಎಲ್ಲಿದಾರಿ, ಗೋಲು ಎಲ್ಲಿದಾರ ಅಂತ. ಯಾರ ಗಟ್ಟು ಬೀಳ್ತಾರ ನೋಡ ಅವಾಗ, ಗೋಲು ಎಲ್ಲಿದಾರ ಅಂತ ಕೇಳ್ತಾರ. ಇಲ್ಲಿ ನಮ್ಮ ಹುಲಿ ಐತಿ ನೋಡ್ರಿ. ಅರು ಹಾಯ್ ಏನು ಎಲ್ಲರಿಗೂ ಅನ್ನಗಳಿಗೆ
ಹಾಯ್.
ಹಾಯ್. ಅಜ್ಜ ನೋಡಲ್ಲಿ, ಅಜ್ಜ ಮೇವು ಮಾಡ್ಕರು. ಅಜ್ಜ ಏನ್ ಮಾಡ್ಕರು? ಯಾನ ಅದೆಲ್ಲ ಅದೆಲ್ಲ ಇಲ್ಲ, ಅವೆಲ್ಲ ಭಾಳ ಇರ್ತಾವ ಇಲ್ಲ ನೋಡಿ. ಗೋಲು ಇಲ್ದ್ರ ಅಂಗಡಿ ಹೋಗ್ಬಾರ ಅನ್ಕತಿದ್ರಿ. ಅವನ ಜೊತೆ ಅಂಗಡಿ ಹೋಗಿ ಸ್ವಲ್ಪ ಹಾಸ್ಪಿಟಲ್ದಾಗ ಭೀ ಕೆಲ್ಸ ಇತ್ತು ರೀ. ಹಾಸ್ಪಿಟಲ್ ಸ್ವಲ್ಪ ಬ ಒಂದು ಬ್ಲಡ್ ರಿಪೋರ್ಟ್ ತೊಗೊಂಬರ್ತೈತ್ರಿ. ಆ ರಿಪೋರ್ಟ್ ತೊಗೊಂಬಂದ ಎಲ್ಲ ಡಾಕ್ಟ್ರು ಎಲ್ಲ ತೋರಿಸಿ ಮತ್ತು ನಮ್ಮ ದಾದಾಬಾರ್ ಫೋನ್ ಮಾಡಿರಿ. ಪಕ್ಕು ದಾದಾಬಾರ್ ವಿಡಿಯೋದಾಗ ಬರ್ತಾರೆ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ. ಅವ್ರೆಲ್ಲದ್ರ ಕಾಲ್ ಮಾಡಿರಿ. ಅವ್ರ ಕೂಡ ಅವ್ರೊಂದು ಚಮ್ಕೇರಾಗಿದ್ದಾರೆ ಈಗ, ಅವ್ರ ಊರಿಗೆ ಹೋಗಿದಾರು. ಅವ್ರೆಲ್ಲ ಕಾಲ್ ಮಾಡಿರಿ, ಅವ್ರ ಕೂಡ ಒಂದು ಅರ್ಧ ತಾಸು ಮಾತಾಡ್ನು. ಇವಾಗ ಇಲ್ದಿದ್ರೆ ಟೈಮ್ ರಾತ್ರಿ ಹತ್ತು ಗಂಟೆ ಐತ್ರಿ. ಇವಾಗ ಊಟ ಎಲ್ಲ ಐತ್ರಿ. ಗೋಲು ಅವರು ಮತ್ತು ಅವ್ರು ಭೀ ಮಾಂಜರಿಗೆ ಹೋದ್ರು ವಾಪಸ್ ಅವ್ರವ್ರ ಊರಿಗೆ. ಇನ್ನಿಲ್ದಿದ್ರ ವ್ಲಾಗೆಲ್ಲ ಎಡಿಟ್ ಮಾಡ್ತಾನತ್ರಿ. ಮತ್ತು ಇನ್ನು ನಿಮ್ಗೆ ಮತ್ತೊಂದು ಅಪ್ಡೇಟ್ ಏನಂದ್ರೆ ರೀ, ಸ ಈ ಸಂಡೇ ಇಲ್ದಿದ್ರೆ ಕ್ಯಾಂಪಿಂಗ್ ಹೋಗಿತ್ರಿ. ಈ ಸಂಡೇ ಕ್ಯಾಂಪಿಂಗ್ ನೆಕ್ಸ್ಟ್ ಸಂಡೇ ಇಲ್ದಿದ್ರೆ ಟೂ ಡೇಸ್ ಟ್ರಿಪ್ ಕೊಂಡಿದ್ದಾವ್ರಿ. ನಾ, ಗನು ಮತ್ತು ನನ್ನ ದೋಸ್ತ ಒಬ್ಬ ಮಲ್ಲಿಕಾರ್ಜುನ್ ಮಿಂಚೆ ಮತ್ತು ಐದು ಮಳೆ ಒಬ್ಬ ಅದ ರೀ, ಸೂರಜ್ ಐದು ಮಳೆ. ಸೊ ಎಲ್ಲರೂ ಒಂದು ನಾಲ್ಕು ಜನ ಕೂಡಿ ಒಂದು ಮೂರು ನಾಲ್ಕು ದಿವ್ಸ ಟ್ರಿಪ್ ಹೊಂಟಿದಾವ್ರಿ ಗಾಡಿ ಮೇಲೆ, ಬೈಕ್ ಮೇಲೆ ಲೋನಾವಾಲ ಕಡೆ. ಲೋನಾವಾಲ ಫಿಕ್ಸ್ ಆಗಿಲ್ಲ ರೀ, ಬಟ್ ನಾನು ಹೇಳ್ತೇನೆ ಲೋನಾವಾಲ ಇವಾಗ ಮಳೆ ಭಾಳ ಐತಿಲ್ಲ, ಸೊ ಚಂದ ಇರ್ತೈತಿ ನಮ್ಗೆ ಹತ್ಯಾಗ ಬ್ಯಾಜೈತಿ ಇಲ್ಲಿ ಒಂದು ಇನ್ನೂರು ಮುನ್ನೂರು ಕಿಲೋಮೀಟ್ರ್ ಆತ್ರಿ ಒಟ್ಟ. ಅದಕ್ಕೆ ಹೋಗಿ ಬರ್ಬೇಕು ಅಂತ ಪ್ಲ್ಯಾನ್ ಐತಿ. ನೋಡ್ರತ್ತ ಹೆಂಗೈತಿ ಯಾನ. ಇನ್ನು ಮ ಈ ಐತಲ್ರಿ, ಈ ಐತಲ್ದ್ರ ಕ್ಯಾಂಪಿಂಗ್ ಪ್ಲ್ಯಾನ್ ಐತ್ರಿ. ಮುಂದಿನ ಐತಾರ ಹೋಗೈತ್ರಿ. ಐತಾರ ಯಾಕಂದ್ರೆ ಗನ್ನದ ಇದನ್ನು ಸುಟ್ಟಿ ಇರ್ತೈತಿಲ್ಲ, ಅದಕ್ಕೆ ಐತಾರ ಸುಟ್ಟಿ ಇರ್ತೈತ್ರಿ. ಐತಾರ ನಡುವು ಬತ್ತಂದ್ರೆ ಅವಂಗೆ ಒಂದು ಎರಡು ದಿವ್ಸ ಲೀವ್ ತೊಗೋತ್ರಿ ಅಟ್ಟ. ಅದಕ್ಕೆ ಬ್ಯಾಂಕ್ ಸಲುವಾಗಿ ಇನ್ನಲ್ದ್ರ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡಿರ್ತಾರೆ. ನಮ್ಮ ಎಮ್ಮೆ ಇದೇನು ಎಮ್ಮೆ ಐತಿ ನೋಡ್ರಿ, ಮನುಷ್ಯರ ಮಾ ಆವಾಜ್ ಕೇಸ್ತಾ ತಗೋರಿ, ಒದ್ರಕ್ ಶುರು ಮಾಡ್ತೀನಿ ನೋಡ್ರಿ. ಇವಾಗ ಎಲ್ಲ ಮೇವೆಲ್ಲ ಹೋಗಿದ್ರಿ ನೋಡಲ್ರಿ, ಮೇವೆಲ್ಲ ಹೋಗಿದ್ರಿ ಎಲ್ಲ ಮಾಡೈತಿ. ಮತ್ತು ಇವತ್ತಿನ ವ್ಲಾಗ್ ಇಲ್ದಿದ್ರೆ ಇಲ್ಲೇ ಎಂಡ್ ಮಾಡಿರತ್ತ. ವ್ಲಾಗ್ಸ್ ಅನ್ಸು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನೆ ಮುಂದೆ ಹೊಡಿದಾಗ ರಾಧೆ ರಾಧೆ.